Hello friends, welcome back to Harsh Deep YouTube channel. ಇವತ್ತು ಅಮಾವಾಸ್ಯೆ ದಿನ ರೀ, ಯುಗಾದಿ ಅಮಾವಾಸ್ಯೆ. ಮೂರುವರೆಗೆ ದೇವ್ರಿ ನಾವು. ಇವತ್ತು ನಮ್ದು ಮೂರುವರೆಯಿಂದ ರುಟೀನ್ ಸ್ಟಾರ್ಟ್ ಆಗ್ತೈತೆ ರೀ. ಇವತ್ತಿನ ದಿನ ಹೆಂಗೈತೆ ಅಂತ ನಿಮಗೆ ತೋರಿಸ್ತೇನೆ ರೀ. ಬರ್ರಿ ನೋಡೋಣ ಅಂತ ಇವತ್ತಿನ ದಿನ.
ನಾ ಹೊರಗಿನ ಕೆಲಸ ಮಾಡ್ಕೊಳತ್ತೇನೆ ರೀ. ಹೊರಸಲಿಗೆ ಪೂಜೆ ಮಾಡೋದು, ರಂಗೋಲಿ ಹಾಕೋದು, ಆಮೇಲೆ ಕುಕ್ಮದು ಹಚ್ಚೋದ ಮಾಡಾಕತ್ತೇನೆ ರೀ. ನೋಡಿರಿ, ಹೊರಗಿನ ಕತ್ಲೆ ಐತಿ. ಹೊರಗೆ ಇದಷ್ಟ ಮಾಡೋಕ್ಕಾಕೈತ್ರಿ, ಮತ್ತೇನು ಮಾಡೋಕ್ಕಾಗಂಗಿಲ್ಲ ರೀ ಕತ್ಲ್ಯಾಗ. ಯಾಕಂದ್ರೆ ಕಿಚ್ಚಾಟ ಭಾಳ ಐತಲ್ರಿ, ಏನರೇ ಹುಳ ಅದು ಇರ್ತಾವಂತ ಅಂಜಿಕೆ. ಏನಾಯ್ತಂದ್ರೆ ಬೆಳಗ್ಗೆ ನಾವು ಎದ್ದಿದ್ದು ಅಲ್ರಿ, ಆವಾಗ ಎಲ್ಲನೂ ಅಡುಗೆ ರೆಡಿ ಆಗಿತ್ತು ರೀ. ಇನ್ನೇನು ಹೋಗಿ ದೇವ್ರಿಗೆ ಅಷ್ಟ ಮಾಡೋದಿತ್ತು ರೀ. ಅಷ್ಟ್ರಾಗ ಅಲ್ಲಿ ಮನೆ ಹತ್ತಾಕ ಒಬ್ರು ಅಜ್ಜಿ ತೀರ್ಕೊಂಡ್ರಿ. ಆಮೇಲೆ ಸ್ವಾಮಿಗಳ್ನ ಫೋನ್ ಹಚ್ಚಿ ಕೇಳಿದ್ರೆ ಅವರು ಇಲ್ಲ, ಅದೆಲ್ಲ ಏನೂ ನಡೆಯೋದಿಲ್ಲ, ನೀವು ಮತ್ತೆ ಹೊಳ್ಳಿ ಮಾಡಾಕಬೇಕು ಅಂತಂದ್ರಿ. ಅದಕ್ಕೆ ಅದೆಲ್ಲ ಮಣ್ಣಾದ್ಮೇಲೆ ಮತ್ತೆಲ್ಲ ಅಡುಗೆ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಮಧ್ಯಾಹ್ನ ಮೇಲೆ ಮಾಡಾಕತ್ತೀವ್ರಿ ನಾವು ಇದು. ಈಗ ಅಲ್ಲಿ ಕರೆವಾಯಿ ಉಡಿ ತುಂಬ್ತೇವಲ್ರಿ, ಅಲ್ಲಿ ಹೊಂಟೇವು ನೋಡ್ರಿ ತುಂಬಾಕ. ಈಗ ಎಲ್ಲ ಉಡಿ ಸಾಮಾನದು ಮನ್ಯಾಗ ರೆಡಿ ಮಾಡ್ಕೊಂಡೇವ್ರಿ, ತೊಗೊಂಡು ಹೊಂಟೇವ್ರಿ. ಈಗ ಬೆಳಗ್ಗೆ ನಶಿಕ್ನ್ಯಾಗ ಮಾಡಬೇಕು, ಬಿಸಿಲಾಗ್ಗುಡ್ದ ಮಾಡ್ಬೇಕಂತ ಹೇಳಿ ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ಆಗಲಿಲ್ಲ ರೀ. ಎಲ್ಲನೂ ಅಡುಗೆ ಎಲ್ಲ ಆಗಿತ್ತು ರೀ. ಆದ್ರೆ ಅಲ್ಲಿ ಅವ್ರ ಅಜ್ಜಿ ತೀರ್ಕೊಂಡ್ರಲ್ರಿ ಮನೆ ಹತ್ರನ, ಹೀಗಾಗಿ ಏನೂ ಮಾಡೋಕ್ಕಾಗಲಿಲ್ಲ ರೀ. ಮತ್ತು ಅಲ್ಲೇ ದೂರ ಇದ್ದರೆ ಏನಾರ ಒಂದು ಆಗ್ತೈತೆ ರೀ, ಬಟ್ ಮನೆ ಹತ್ಯಾಕ ಅಂದ್ರೆ ಹೆಂಗೆ ಮಾಡೋದು ರೀ, ಪಾಪ ಅವರೆಲ್ಲ ಅಲ್ಲೇ ದುಃಖದಾಗಿರ್ತಾರೆ, ನಾವೆಲ್ಲ ಇದೆಲ್ಲ ಹೆಂಗೆ ಮಾಡೋದು ಅಂಥೇಳಿ ನಾವೆಲ್ಲ ಮಾಡಲಿಲ್ಲ ರೀ. ಆ ಅಡ್ಗಿನ ಮತ್ತು ಮನೆ ಬಾಜುಕ ಹಿಂದಿನವ್ರಿಗೆ ಮುಂದಿನವ್ರಿಗೆ ಅದು ಎಲ್ಲ ಊಟ ಮಾಡಕ್ಕೆ ಕೊಟ್ಬಿಟ್ಟು ರೀ. ಆಮೇಲೆ ಮಣ್ಣು ಆದಿಂದ ಎಲ್ಲ ಮತ್ತು ಹೊಸದು ಮನೆಯೆಲ್ಲ ಒರೆಸಿ ಮತ್ತು ಬ್ಯಾಳೆ ಹಾಕಿ ಹೋಳ್ಗೆ ಎಲ್ಲ ಮಾಡಿ ಮ ಎಲ್ಲ ರೆಡಿ ಮಾಡೋದ್ರಾಗ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು ರೀ. ಎರಡು ಗಂಟೆಗೆ ಮಧ್ಯಾಹ್ನ ಪೂಜೆ ಮಾಡೋದು ಬೇಡ, ಒಂದು ಸ್ವಲ್ಪ ಮೂರುವರೆ ನಾಲ್ಕು ಗಂಟೆಗೆ ಅದು ಮಾಡೋಣ ಅಂಥೇಳಿ ಈಗ ಮೂರುವರೆಗೆ ನಾವು ಹೊಂಟಿದೇವೆ ರೀ ಪೂಜೆ ಮಾಡೋಕೆ. ಅಮಾಶಿ ಹುಣ್ಣಿಮೆ ಏನಿಲ್ಲ ರೀ ದೇವ್ರಿಗೆ, ಯಾವಾಗ ಅವ್ನ ಕಡೆ ಕರ್ಕೋಬೇಕು ಅನಿಸ್ತೈತಿ ಅವಾಗ ಕರ್ಕೊಂಬಿಡ್ತಾನೆ ರೀ. ನಮ್ದು ಟೈಮ್ ಮುಗ್ದಿತ್ತಂದ್ರೆ ಹೋಗಾಕ ಬೇಕು ರೀ ನಾವು, ಏನಾದರೂ ಅದು ತಡ್ಯಾಕ ಆಗಂಗಿಲ್ಲ ರೀ. ಹಂಗೆ ಅಮಾಶಿ ದಿನಾನ ಪಾಪ ಅಜ್ಜಿ ತೀರ್ಕೊಂಬಿಟ್ಟರ್ರಿ. ಈಗ ಇಲ್ಲಿ ಬಂದೇವು ನೋಡ್ರಿ ನಾವು ಕರಿಯವ್ವನ ಗುಡಿ ಅಂತ ಏನಿಲ್ಲ ರೀ, ಇದು ಹೊಲ್ದಾಗನ ಐತ್ರಿ. ಮೊದಲು ಒಂದು ಸ್ವಲ್ಪ ಹಿಂಗೆ ಕಡ ಐತ್ರಿ, ಅದು ಅಲ್ಲಿ ಕಲ್ಲು ಐತಲ್ರಿ, ಅದು ಗಿಡಕ್ಕೆ ಹಚ್ಚಿ ಕಡ ಐತ್ರಿ. ಅದು ಮಳೆ ಆಗಿ ಮತ್ತು ರಾಡಿಯಾಗಿ ಎಲ್ಲ ಕೆಳಗೆ ಜರ್ದೈತ್ರಿ. ಅದನ್ನು ನಾವಾಗೇ ಎತ್ತಿ ನಿಲ್ಸಕ್ಕೆ ಬರಂಗಿಲ್ಲ ರೀ. ಅದು ದೇವ್ರನ ಯಾವುದೋ ಒಂದು ರೂಪದಾಗ ಬಂದು ಅಂದ್ರೆ ಹಿಂಗೆ ಹೇಳ್ತಾರಲ್ರಿ ಕೌಲು ಹಚ್ಚೋದು. ಹಂಗೆ ಕೌಲು ಹಚ್ಚಿದಾಗ ಎಡ ಬಲ ಹಿಂಗೆ ಕೊಟ್ಟಿತ್ತಂದ್ರೆ ಅದು ಬಲ ಕೊಟ್ಟಿತ್ತಂದ್ರೆ ಎಬ್ಬಿಸಿಡೋದ್ರಿ, ಎಡ ಕೊಟ್ಟಿತ್ತಂದ್ರೆ ಅದನ್ನ ಮುಟ್ಟಾಕ ನಾವು ನಡೆಯಂಗಿಲ್ಲ ರೀ, ಅದನ್ನ ಅಳಗ್ಯಾಡ್ಸೋದು ಇಲ್ರಿ ನಾವು. ಹೀಗಾಗಿ ಕರೆವೈ ನಮಗೆ ಅದು ಕೌಲು ಆಗಿಲ್ಲ ಅಂಥೇಳಿ ಆಕೆ ಹಂಗೆ ಅದಾಳ್ರಿ. ನಾವು ಒಂದು ಕಲ್ಲು ಎಬ್ಬಿಸಿ ಮ್ಯಾಗ ಇಟ್ಟಿಲ್ಲ ರೀ, ಅದು ಎಬ್ಬಿಸಿ ಇಡಾಕು ನಡೆಯೋದಿಲ್ಲ ರೀ. ಅದಕ್ಕೆ ಹಂಗೆ ಕೆಳಗೆ ಹೆಂಗಿತ್ತು ಹಂಗೆ ಎಲ್ಲ ಬಂದು ಪೂಜೆ ಮಾಡ್ತಾರೆ ಮತ್ತು ಹಂಗೆ ನೈವೇದ್ಯ ಎಲ್ಲ ಕೊಟ್ಟು ಹೋಗ್ತಾರೆ ರೀ. ಪಪ್ಪ ಈಗ ಅಭಿಷೇಕ ಮಾಡೋಕೆ ಎಲ್ಲ ತೊಳ್ಯಾಕತ್ತಾರ ನೋಡ್ರಿ. ಶೀಗಿಕಾಯಿ ಪುಡಿ ಆಮೇಲೆ ಎಣ್ಣೆ ಅದು ಹಚ್ಚಿ ತಿಕ್ಕಿ ಮೊದಲು ತೊಳಿತಾರೆ ರೀ. ಈಗ ಈಗ ಮಾಡೋತ್ನಾಗಂದ್ರೆ ಅಷ್ಟೇ ಅಲ್ರಿ, ಪ್ರತಿ ತಿಂಗಳ ಅಮಾವಾಸ್ಯೆಗೆ ಕರಿಯವಾಯಿಗೆ ಇಷ್ಟು ತನಕ ಮಾಡಾಕ ಬೇಕ್ರಿ. ಅಂದ್ರೆ ಎಣ್ಣೆದ ಅಂದ್ರೆ ನಮ್ಮ ಕಡೆ ಏನಂತಾರಂದ್ರೆ ಎಣ್ಣೆ ಮೊದಲ ಮಾಡ್ತಾರೋ ಅಂತ ಹೇಳಿ ಅಂತಾರೆ ರೀ. ಅಂದ್ರೆ ಎಣ್ಣೆ ಹಚ್ಚಿ ಆಕಿಗೆ ತಿಕ್ಕಿ ಅಂದ್ರೆ ಈಗ ಎರಿತಾರಲ್ರಿ ಹೆಣ್ಮಕ್ಳು ಹೋದ್ರಂದ್ರೆ ಹಂಗೆ ಎಣ್ಣೆ ಹಚ್ಚಿ ತಿಕ್ಕಿ ತೊಳೆದ ಆಮೇಲೆ ಪೂಜೆ ಮಾಡ್ಬೇಕು ರೀ ಆಕಿಗೆ. ಹಿಂಗೆ ಪಪ್ಪ ಎಲ್ಲ ಮಾ ತೊಳೆದ ಕಶಿಂದ ಆಮೇಲೆ ಪೂಜೆ ಮಾಡಾಕತ್ತಾರ ರೀ. ನೋಡ್ರಿ ಈಗ ಹಂಗ್ಲೋಲದು ಹಾಕಿ ಪೂಜೆ ಮಾಡಿ ಮುಂದೆ ಉಡಿ ತುಂಬಿ ಕರೆವೈಗೆ ಮತ್ತು ಯಾವಾಗೂ ಕರಿದ ಬ್ಲೌಸ್ ಪೀಸ್ ಬೇಕ್ರಿ ಉಡಿ ತುಂಬಾಕ, ಬ್ಯಾರೇದು ನಡೆಯಂಗಿಲ್ಲ ರೀ. ಕರೆವೈದೆಲ್ಲ ಆದಿಂದ ಮತ್ತು ಐದು ಮಂದಿಗೆ ಮುತ್ತೈದೆರಿಗೆ ಕುಣ್ಸಿ ಉಡಿ ತುಂಬಾಕತ್ತಾಳ್ರಿ ಇಲ್ಲಿ ಅವ್ವ. ಇವರೆಲ್ಲ ನಮ್ಮ ಕಾಕುಗೋಳ್ರಿ, ಎಲ್ಲಾರ್ದು ಕಾಲು ತೊಳೆದ್ರು ಈಗ. ಇನ್ನು ಅರಿಶಿನ ಅದು ಹಚ್ಚಿ ಆಮೇಲೆ ಕುಂಕುಮ ಹಚ್ಚಿ ಅಂತ ಐದು ಮಂದಿ ಮುತ್ತೈದೆಯರ್ದು ಉಡಿ ತುಂಬ್ತಾಳ್ರಿ. ನಮ್ಮ ಕಾಕು ಹೇಳಾಕತ್ತಿದ್ರಿ, ಅಂಗಡ್ಯಾಗಿಂದ ಅರಿಶಿನ ಕಲಸಿ ಹಚ್ಚ ಹಚ್ಚ ಬ್ಯಾಡ್ರಿ, ಅದು ಭಾಳ ಮೈ ಮುಖ ಎಲ್ಲ ಉರಿತೈತಿ ಅಂತ ಹೇಳಿ. ಏನು ಕೆಮಿಕಲ್ ಪೌಡ್ರದು ಹಾಕಿರ್ತಾರೋ ಏನೋ ಗೊತ್ತಿಲ್ಲ ರೀ. ಆದ್ರೆ ಅಂಗಡ್ಯಾಗಿಂದ ತಂದದ್ದು ಅರ್ಶಿನ ಪೌಡ್ರ್ ಹಚ್ಚಿರ ಅದು ಅಲ್ಲಿ ಚರ್ಮ ಎಲ್ಲ ಸುಟ್ಟಂಗೆ ಆಗ್ಬಿಡ್ತದಂತ ಕಾಕ್ ನಮ್ಮ ಕಾಕು ಅವ್ರು ಪಿಂಕ್ ಕಲರ್ ಸಾಡಿ ಉಟ್ಕೊಂಡಾರಲ್ರಿ, ಅವ್ರು ಹೇಳಾಕತ್ತಿದ್ರಿ. ಅದಕ್ಕೆ ಅವ್ವ ಹೇಳತ್ತಿಳ್ರಿ, ಇದು ಅಂಗಡ್ಯಾಗಿಂದಲ್ಲ ಮತ್ತು ಮನ್ಯಾಗ ಬೀಸಿದ್ದೈತಿ ಅಂಥೇಳಿ. ಅಂದರೆ ನಮ್ಮಲ್ಲೇ ರಾಯಬಾಗ್ದಾಗ ಅರ್ಶಿನ ಬೆಳಿತಾರಲ್ರಿ, ಅವ್ರು ಮನ್ಯಾಗನ ಹಿಟ್ಟು ಮಾಡ್ತಾರೆ ರೀ, ಅವ್ರು ಕೊಟ್ಟಿರ್ತಾರೆ ರೀ ನಮ್ಗೆ, ನಾವು ಅದನ್ನೇ ಯೂಸ್ ಮಾಡ್ತೇವೆ ರೀ. ಅಂಗಡಿದ ಅರ್ಶಿನ ಪುಡಿ ಅದು ಯೂಸ್ ಮಾಡಂಗಿಲ್ಲ ರೀ. ಒಮ್ಮೆ ಕೊಟ್ಟಿರ್ತಾರೆ ರೀ, ಫ್ರಿಜ್ನಾಗ ಇಟ್ಕೊಂಡು ಹುಳ ಆಗಬಾರ್ದಂಗೆ ಒಂದು ವರ್ಷ ತನಕ ನಾವು ಅದನ್ನೇ ಯೂಸ್ ಮಾಡ್ಕೋತೇವೆ ರೀ. ಒಟ್ಟು ಕೊಂಡದ್ದು ಅರ್ಶಿನ ಪುಡಿ ತರಂಗಿಲ್ಲ ರೀ ನಾವು, ಅವಾಗಳಾಗಲಿ ನಾನಾಗಲಿ ಒಟ್ಟು ತರಂಗಿಲ್ಲ ರೀ. ಈಗ ಎಲ್ಲರಿಗೂ ಅರ್ಶಿನ ಹಚ್ಚೋದು ಮುಗೀತ್ರಿ, ಕುಂಕುಮ ಹಚ್ಚಕತ್ತಾಳ ನೋಡ್ರಿ ಅವ್ವ.
ಅಲ್ಲೇ ದೇವ್ರಿಗೆ ಎಲ್ಲ ಉಡಿ ತುಂಬಿ ಅಲ್ಲೇ ಬಾಜುಕನ ಐದು ಮಂದಿ ಮುತ್ತೈದೆಯರಿಗೆ ಕುಣಿಸಿ ಅಲ್ಲೇ ಉಡಿ ತುಂಬ್ತಾರೆ ರೀ. ಅವ್ವ ಉಡಿ ತುಂಬಾಕತ್ತಾಳ್ರಿ ಈಗ. ಇದು ವರ್ಷ ಮಾಡ್ತಾರೆ ರೀ ಅವ್ರು, ಇದು ಒಂದು ವರ್ಷನೂ ತಪ್ಸೋದಿಲ್ಲ ರೀ. ಮತ್ತು ಈ ಕಡೆ ಮಧ್ಯಾಹ್ನ ಬಿಸಿಲಾಗದು ಸಣ್ಣ ಹುಡುಗರಿಗೆ ಅದು ನಾವೆಲ್ಲ ಹೋಗು ಕೊಡಂಗಿಲ್ಲ ರೀ. ಮಧ್ಯಾಹ್ನದು ಸಣ್ಣ ಹುಡುಗರು ಹೋದು ಅಂದ್ರೆ ರಾತ್ರಿ ಭಾಳ ಕೆಟ್ಟ ಅಳ್ತಾವ್ರಿ ಹುಡುಗರು, ಅಷ್ಟು ಖಡಕ್ ದೇವ್ರು ರೀ ಅದು. ಹೀಗಾಗಿ ಅಲ್ಲಿ ದೇವ್ರಿಗೆ ಯಾರೂ ಕೈ ಹಚ್ಚಂಗಿಲ್ಲ ರೀ. ಅಂದ್ರೆ ಹಂಗೆ ಕೆಳಗೆ ಮಲಗಿದಂಗೆ ಆಗಿಬಿಟ್ಟೈತಲ್ಲ ರೀ, ಅದನ್ನು ಯಾರೂ ಹಿಡಿಯೋದಿಲ್ಲ ರೀ ಹೋಗಿ. ಅಷ್ಟು ಸಲೀಸಾಗಿ ದೇವ್ರ ಯಾರೂ ಹೋಗಿ ಮುಟ್ಟೋದಿಲ್ಲ ರೀ ಅದನ್ನು. ಭಾಳ ಖಡಕ್ ದೇವ್ರು ಐತ್ರಿ ಅದು. ಕಂಟ್ಯಾಗ ಐತೆ ಖರೆ, ಕಂಟ್ಯಾಗ ಐತೆ ನನ್ನ ಅದು ಕರೆವೈ ಕರೆವೈ ಅಂತಂದ್ರೆ ಎಲ್ಲಿ ನೋಡಿದ್ರು ಜಾಸ್ತಿ ಕಂಟ್ಯಾಗ ಇರ್ತಾಳೆ ರೀ. ಕೆಲವೊಬ್ರು ಮನ್ಯಾಗ ಮನ್ಯಾಗ ಇರ್ತೈತೆ ರೀ, ಆದ್ರೆ ಜಾಸ್ತಿ ಕರೆ ಕರೆವೈ ಅಂದ್ರೆ ಕಂಟ್ಯಾಗ ಇರ್ತಾಳೆ ರೀ. ಆಕಿ ಎಲ್ಲಿರ್ತಾಳೋ, ಆಕಿ ಯಾವ ಮನೆತನಕ್ಕೆ ಸಂಬಂಧಪಟ್ಟಿರ್ತಾಳೋ ಅವರ ಹೋಗಿ ಪೂಜೆ ಮಾಡ್ಬೇಕು ರೀ. ಇಲ್ಲಾಂದ್ರೆ ಆ ಮನೆತನದವ್ರಿಗೆ ಕಾಡಾಟ ಹತ್ತೈತಿ ಅಂಥೇಳಿ ಹೇಳ್ತಾರೆ ರೀ. ಈಗ ನಮ್ಮ ಮನ್ಯಾಗಿನವ್ರಿಗೆ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಾನ ಅದು ಎಲ್ಲ ಮಾಡಾಕತ್ತಾರೆ ರೀ. ನೋಡಿರಿ ಇಲ್ಲಿ ಎಲ್ಲಾರ್ದು ಉಡಿ ತುಂಬೋದಾಯಿತು, ಎಲ್ಲರೂ ಆರತಿ ಮಾಡಿರಿ. ಈಗ ಪಪ್ಪ ಕಾಯಿ ಒಡಿಯಾಕತ್ತಾರ ರೀ. ಮನ್ಯಾಗ ಮಾಡಿದ್ದು ನಿವದಿ ಯಾರು ಅಂದ್ರೆ ಯಾರೂ ಒಂದು ಸ್ವಲ್ಪ ಭೀ ಅದನ್ನು ತಿನ್ನೋದಿಲ್ಲ ರೀ. ಮತ್ತು ಹಿಂಗೇನಾರೇ ಅಪಶಕುನ ಆತು ಆಯಿತು ಮಾಡ್ತು ಅಂದ್ರೆ ಭೀ ನಡೆಯೋದಿಲ್ಲ ರೀ ಅದು. ಹಂಗೆ ಏನಾರೇ ಮಾಡಿ ಮಾಡ್ತೇನಂದ್ರೆ ಅದು ಒಟ್ಟು ನಡೆಯಂಗಿಲ್ಲ ರೀ. ಅದೆಲ್ಲ ಸ್ವಾಮಿಗಳು ಕೇಳಿ ಮಾಡಿ ಮಾಡಾಕ್ಬೇಕು ರೀ. ಅದು ಮತ್ತು ಬೇರೆ ದೇವ್ರದ್ದಾಗಿದ್ರೆ ನಡಿತೈತಿ ಖರೆ, ಕರೆ ಒಂದು ಒಟ್ಟು ನಡೆಯಂಗಿಲ್ಲ, ನೀವೆಲ್ಲ ತೆಗೆದು ಮತ್ತು ಮೊದಲಿಂದನ ಹೊಸದ ಮಾಡಬೇಕು ಅಂತ ಸ್ವಾಮಿಗಳು ಹೇಳಿದ್ರು ರೀ. ಈಗ ನೋಡಿರಿ ಅಲ್ಲೆಲ್ಲ ಪೂಜೆ ಮಾಡಿಂದ ಒಂದು ಐದು ನಿಮಿಷ ದೇವ್ರ ಕಡೆ ಬೆನ್ನು ಮಾಡಿ ಆ ಕಡೆ ನೋಡ್ಕೋತ ಕೂತ್ಬಿಡ್ತಾರೆ ರೀ ಎಲ್ಲ ಹೋದವ್ರ. ಅಂದ್ರೆ ದೇವ್ರ ಕಡೆ ನೋಡಂಗಿಲ್ಲ ರೀ. ಈಗ ಎಲ್ಲ ಮುಗಿಸ್ಕೊಂಡು ವಾಪಸ್ ಹೊಂಟೇವ್ರಿ ನಾವು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಾಕತ್ತೇನೆ ರೀ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ಎಲ್ಲರೂ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.